ಹಲೋ, ನಮಸ್ಕಾರ ಫ್ರೆಂಡ್ಸ್, ಹೆಂಗದಿರಲ್ಲ ನೀವೆಲ್ಲರೂ? ಮಸ್ತ್ ಅದಿರಿ ಅಂತ ಭಾವಿಸ್ತಾ, ನೋಡ್ರಿ, ಮೈಸೂರ್ ಕ್ರೇಪ್ ಸಿಲ್ಕ್ ಒಳಗೆ ಡಿಸೈನ್ ನೋಡ್ರಿ, ಕಲರ್ ನೋಡ್ರಿ, ಎಷ್ಟು ಸಾಕಾಗದವು. ಸೊ ಒಂದೊಂದು ಕಲರ್ ತೋರಿಸ್ತಾ ಹೋಗ್ತೀನಿ. ಇಷ್ಟ ಆದ್ರೆ ಬೇಗ ಬೇಗ ಸ್ಕ್ರೀನ್ಶಾಟ್ ತೆಗೆದು ಬುಕ್ ಮಾಡ್ಕೊರಿ. ಲಿಮಿಟೆಡ್ ಸ್ಟಾಕ್ ಇರುತ್ತೆ. ನೀವು ಕೇಳಿದಂಥ ಬಾರ್ಡ್ರು ಸ್ವಲ್ಪ ಸಿಕ್ಕಿಲ್ಲ ನನಗೆ. ಇವು ಕೂಡ ಸಿಗ್ತಾವ ಇಲ್ಲ ಗೊತ್ತಿಲ್ಲ. ಲಿಮಿಟೆಡ್ ಸ್ಟಾಕ್ ಇರುತ್ತೆ. ಮಾಡ್ರು ನೋಡ್ರಿ, ಮಾವಿನಕಾಯಿ ಬಾರ್ಡ್ರು ಮತ್ತು ಸಿಂಪಲ್ ಆಗಿರೋ ಬಾರ್ಡ್ರ್ ಐತಿ, ಜರಿ ಬಾರ್ಡ್ರ್ ಐತಿ ಗೈಸ್. ಒಂದು ಓಪನ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ಮುಟ್ಟಕ್ಕೆ ಭಯ ಆಗುತ್ತೆ, ಅಷ್ಟು ಸ್ಮೂತ್ ಐತಿ ಭಯ, ಅಷ್ಟು ಸ್ಮೂತ್ ಐತಿ ಗೈಸ್ ಇದೆಲ್ಲ. ಒಂದೊಂದೇ ಇದು ಮಾತ್ರ ಕಲರ್ ಹೆವಿ ಡಿಮ್ಯಾಂಡ್ ಒಳಗೆ ಐತಿ ನಿಮ್ಗೆ. ಬೇಗ ಬೇಗ ನೋಡಿದವರು ಪಟ್ನ ಸ್ಕ್ರೀನ್ಶಾಟ್ ತೆಗ್ರಿ, ವಾಟ್ಸಪ್ ಮೆಸೇಜ್ ಮಾಡಿ. ಆ ಕಲರ್ ಇಲ್ವಾ, ಈ ಕಲರ್ ಇಲ್ವಾ, ಹಂಗಿಲ್ವಾ, ಹಿಂಗಿಲ್ವಾ ಅಂತ ಅನ್ಕೊಂತ ಕುಂದ್ರು ಅಷ್ಟರಲ್ಲಿ ನಿಮ್ಗೆ ಇವೆಲ್ಲ ಸೋಲ್ಡ್ ಔಟ್ ಆಗ್ಬಿಡ್ತಾವೆ ಕಲರು. ಬೇಗ ಬೇಗ ಸ್ಕ್ರೀನ್ಶಾಟ್ ತೆಗೀರಿ, ವಾಟ್ಸಪ್ ಮಾಡಿ. ಇದ್ರಾಗ ಸರಗ್ ಪಾಟ್ ಫ್ರೆಂಡ್ಸ್, ಇದು ಸರಗ್ ಬರುತ್ತಾ, ಹಾಗೆ running blouse piece, running blouse ಬರುತ್ತಾ, ಅಗದಿ ಸ್ಮೂತ್ ಆಗಿರುತ್ತಾ. ವರಮಹಾಲಕ್ಷ್ಮಿಗೆ ಇದು ಏಳ್ ಮಾಡಿಸುವಂಥ ಕಲರ್ ಫ್ರೆಂಡ್ಸ್ ಇದೆಲ್ಲ. Thank you. ಬೇಗ ಬೇಗ.